ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಬಸ್ಸಿಗೆ ಕಾಯ್ತಾ ಇದ್ದೀನಿ. ವಿಹಾನು ನಾನಿಬ್ಬರು ಹೋಗ್ತಾ ಇದ್ದೀವಿ. ವಿಹಾನ್ ಚಾಮಿ ಇಲ್ಲೇ ಇದೆ. ಬಸ್ಸಿಗೋಸ್ಕರ ಕಾಯ್ತಾ ಇದ್ದೀನಿ. ಎರಡನೇ ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಒಂದು ಬಸ್ ಬಂದಿಲ್ಲ. ನಾನು ಬರೋವಾಗ ಎರಡು ಬಸ್ಸು ಹೋಯ್ತು ಹತ್ರನೇ. ಹತ್ರ ಬಂದಮೇಲೆ ಹೊರ್ಟೋಯ್ತು. ಏನು ಬೇಕಪ್ಪ ನಿನಗೆ? ಕುರ್ಕುರೆನಾ? ಎಷ್ಟೊಂದು ಕೆಮ್ತಾ ಇದೆಯಾ ಮಗನೇ, ನೋಡ್ತಿಲ್ಲ? ಕೆಮ್ಮು ಸಿರಪ್ ತೊಗೊತ ಇದೆಯಾ ತಾನೆ ಇವಾಗ ನೀನು? ಹಾಂ, ಕುರ್ಕುರೆ ತಿಂದರೆ ಇನ್ನೂ ಕೆಮ್ಮು ಜಾಸ್ತಿ ಆಗುತ್ತೆ, ಓಕೆನಾ? ಹಾಂ ಹಾಂ, ಈಸ್ಕೊಡ್ತೀನಿ ಬಿಡು. ದೇವಸ್ಥಾನಕ್ಕೆ ಹೋಗಿ ಬರೋವಾಗ ಈಸ್ಕೊಡ್ತೀನಿ, ಓಕೆನಾ? ಅಂಗಡಿ ಕ್ಲೋಸ್ ಮಾಡಿಲ್ಲ ಅಂದರೆ ಬೇರೆ ಅಂಗಡಿ ಇರುತ್ತೆ ವಿಹಾನ್. ನೋಡಿ, ಬಸ್ಸೇ ಬರ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಬಸ್ ಬಂತು. ಒಟ್ಟಿಗೆ ಹಿಂದೆ ಮುಂದೆನೇ ಎರಡು ಬಸ್ಸು ಒಟ್ಟಿಗೆ ಬರ್ತಾ ಇದೆ. ನೋಡಿ, ಬಂತು ಬಸ್ಸು. ನೋಡಿ ಫ್ರೆಂಡ್ಸ್, ಕೋನಕುಂಟೆ ಕ್ರಾಸ್ ರೋಡಲ್ಲಿ ಎಷ್ಟೊಂದು ಟ್ರಾಫಿಕ್ ಇದೆ, ತುಂಬ ಟ್ರಾಫಿಕ್ ಜಾಸ್ತಿ ಇದೆ ನೋಡಿ ಫ್ರೆಂಡ್ಸ್. ದೇವಸ್ಥಾನ ಹತ್ರ ಬಂದ್ವಿ. ಎಷ್ಟೊಂದು ರಶ್ ಇದ್ದಾರೆ ದೇವಸ್ಥಾನ ಹತ್ರ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ತುಂಬ ರಶ್ ಜಾಸ್ತಿ ಇದ್ದಾರೆ. ಗಾಡಿ ಬರುತ್ತೆ ಶಮಿ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಇರಿ ಇರು, ನೋಡ್ಕೊ ಬಾ, ನೋಡ್ಕೊ ಬಾ. ನಡೀತಮ್ಮಿ ನೀನು ಮುಂದೆ ಮುಂದೆ ನೋಡ್ಕೊಂಡು ಬಾ. ತುಂಬ ರಶ್ ಇದ್ದಾರೆ. ಗಾಡಿಗಳು ನೋಡಿ, ದೇವಸ್ಥಾನ ಒಳಗಡೆನೆ ಎಷ್ಟೊಂದು ಗಾಡಿ ಹಾಕಿದ್ದಾರೆ. ಆಚೆ ಆದರೂ ಪಾರ್ಕ್ ಮಾಡಿದ್ರೆ ಇಲ್ಲಿ ರಶ್ ಆಗಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ದೇವಸ್ಥಾನ. ಅಮ್ಮನ ಇಟ್ಕೊಂಡು ಬಾ. ಈ ಕಡೆ ಬಾ, ಈ ಕಡೆ ಬಾ, ಬಿಸಿ. ದಾಚಾಮಿ ಬೇಗ ಬಾ, ಕೈ ಇಟ್ಕೊ. ನೋಡಿ, ಇಲ್ಲಿ ಜಾತ್ರೆ ಥರ ನಡೆಯುತ್ತೆ. ಸ್ವಲ್ಪ ಸೈಡ್. ಅಯ್ಯೋ, ತುಂಬ ಜಾಸ್ತಿ ಕ್ಯೂ ಇದೆ ಫ್ರೆಂಡ್ಸ್. ನೋಡಿ, ರಶ್ ಜಾಸ್ತಿ ಇದೆ.
ವಿಹಾನ್ ಬಂದ ಬಾಯಿ ಕಡೆ. ನೋಡಿ ಫ್ರೆಂಡ್ಸ್, ಈಗ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ಕ್ಯೂ ಇದೆ. ಅದು ಕ್ಯೂ ಆಗಿದ ತಕ್ಷಣ ಒಳಗಡೆ ಹೋಗ್ತಾ ಇದ್ದೀವಿ ದೇವ್ರ ದರ್ಶನ ಮಾಡೋದಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಚಮಿ ಮುಂದೆ ನಡಿ ಚಮಿ. ದಾ ಚಮಿ, ನಡಿ ಚಮಿ. ಕಾಲಲ್ಲಿ ಟಚ್ ಮಾಡಬಾರ್ದಪ್ಪ ಅದೆಲ್ಲ. ಹಿಂಗ್ ಬಾ, ಹಿಂಗ್ ಬಾ ವಿಹಾನ್, ಇಲ್ಲೇ ವಿಹಾನ್, ಹಿಂಗೆ ಹಿಂಗೆ. ವಿಹಾನ್ ನಮಸ್ಕಾರ ಮಾಡ್ಕಪ್ಪ. ವಿಂದ ಚಮ್ಮಿ ಇರು. ಚಮ್ಮಿ ಈ ಕಡೆ ಬಾ. ಚಮ್ಮಿ ಈ ಕಡೆ ಬಾ. ದರ್ಶನ ತೋರ್ಸೋಣ ಅನ್ಕೊಂಡೆ, ಕಾಣಿಸಲ್ಲ ಫ್ರೆಂಡ್ಸ್. ಒಳಗಡೆ ಫೋನ್ ಅಲೋ ಇಲ್ಲ. ನಡಿ ಚಮ್ಮಿ, ಹಂಗೆ ಹೋಗೋಣ.
ಇರು ಚಾಮಿ, ವಿಹಾನ್ ಇರು, ಇರಪ್ಪ. ನೋಡಿ ಫ್ರೆಂಡ್ಸ್, ಇದು ಆಚೆ ಕಡೆಯಿಂದ ದೇವಸ್ಥಾನ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ, ಬೈತಾರೆ, ಅದಕ್ಕೋಸ್ಕರ ಒಳಗಡೆ ನಾನು ವಿಡಿಯೋ ಮಾಡಲಿಲ್ಲ. ಇದು ಅಮ್ಮನವ್ರ ದೇವಸ್ಥಾನ. ಇದನ್ ವಿಹಾನ್ ಚಪ್ಪಲೆ ಬಿಡಲ್ಲೇ. ಇಲ್ಲಿ ನಮಸ್ಕಾರ ಮಾಡ್ಕೊ.
ಅಲ್ಲಿ ಸೇರಿ ಬನ್ನಿ, ಹಾಗೆ ಹೋಗ್ತಾರೆ, ಮುಂದೆ ಹೋಗ್ತಾರೆ, ಹಾಗೆ ಫೋಟೋ ತಗೋಬಾರ್ದು.
ತಿನ್ಪ. ಮನೆಗೆ ಹೋಗ್ತಾ ಇದ್ವಿ, ಬಸ್ ಇಳ್ದು ಬರ್ತಿದ್ರೆ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ವಿಹಾನ್, ಮಳೆ ಎಷ್ಟು ಜೋರಾಗಿ ಮಳೆ ಬರ್ತಿದೆ ನೋಡಿ.
ಕೊಡಮ್ಮ, ಬೇರೆ ಕೊಡೋಣ,
ಏನಾಯ್ತಕ್ಕ?
ಬ್ಯಾಗ್ ಕೊಡು ನಂದು.
ಚೇಂಜ್ ಬೇಕಕ್ಕ?
ಏನೋ ಅರ್ಧೋಗೈತಂತೆ.
ಇರಿಕ ಕೊಡ್ತೀನಿ.
ಬೇಡ ಬೇಡ, ಇದೆ.
ಬಂತಕ್ಕ?
ಹಾ ನೋಡಿ,
ನಾವು ಇಲ್ಲಿಂದ ಇಲ್ಲಿ ನಡ್ಕೊಂಡ್ರೆ ಮಳೆ ಇಲ್ಲ, ಇವಾಗ ಮಳೆ ಬಂದ್ಬಿಡ್ತು.
ಇನ್ನ ದೂರ ಆಗ್ತದ ಅಂಗಡಿ.
ಜೋರು ಮಳೆ ಬರ್ತಿದೆ.
ಅಂಗಡಿ ದೂರ ಆಗ್ತದ.
ಇದು ಆಫ್ ಮಾಡಿರು, ಅದನ್ನ ತಿರುಗಿಸ್ಬಿಟ್ಟು ಆಮೇಲೆ ಕೆಳಗಡೆ ಬಿಡೋವಾಗ ಆನ್ ಮಾಡು, ಇಲ್ಲಾಂದ್ರೆ ಬ್ಯಾಟ್ರಿ ಆಗೋಗ್ಬಿಡುತ್ತೆ.
ಏ ಹೋಗುತ್ತು. ಇವಾಗ ಆಫ್ ಮಾಡ. ಇದೆಲ್ಲ ಆಗಲ್ತಾವ ಇಲ್ಲೆಲ್ಲ ಗಲೀಜು.
ಇಲ್ಲ ಆಗಲ್ಲ ವಿಹಾನ್, ಮನೆಗೆ ಹೋದ್ಮೇಲೆ ಆಟಾಡು, ಓಕೆನಾ?
ಇಲ್ಲ, ಹಿಂಗೆ ಹತ್ರನೇ ಬಂದೋಗ್ಬಿಡ್ತೀವಿ.
ಹಾಯ್ ಫ್ರೆಂಡ್ಸ್, ನೋಡಿ ಬುಗುರಿ ಹೆಂಗಪ್ಪ ಇದು?
ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಬುಗ್ರಿ.
ಉಯ್.